ನಮಸ್ಕಾರ ರೀ, ನಾನು ಪಲ್ಲವಿ. ಇವತ್ತು ಸ್ಪೆಷಲ್ ನೀರು ದೋಸೆ ಟೊಮೆಟೊ ಕರಿ ಮಾಡೋಣಂತ. ನಾನು ಹಿಂದಿನ ದಿನ ರಾತ್ರಿನೇ ಈ ಲೋಟಾಲೆ ಒಂದು 2 ಲೋಟ ಆಗೋಷ್ಟು ಅಕ್ಕಿನ ನೆನೆಸಿದ್ದೆ. ಚೆಂದಾಗಿ ರೇಷನ್ ಅಕ್ಕಿ ಇದು 4-5 ಸತಿ ಚೆಂದಾಗಿ ತೊಳೆದು ನೀರಾಗ ನೆನೆ ಹಾಕಿ ನೋಡಿರಿ, ಈ ಥರ ಹಾಕೀನಿ. ಬಾಯಿ ಮುಚ್ಚಿ ಇಟ್ಬಿಡ್ಬೇಕ್ರಿ. ಇದು ಬೆಳಗ್ಗೆ ನೀರೆಲ್ಲ ಬಸ್ಕೊಂಡು ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ನುಣ್ಣಗೆ ಏನೂ ತರಿ ತರಿ ಆಗ್ಲಾರ್ದಂಗೆ ನುಣ್ಣಗೆ ರುಬ್ಕೋಬೇಕ್ರಿ ಇದನ್ನು. ನೋಡಿರಿ, ಬ್ಯಾಟರ್ ರೆಡಿ ಆಗೈತಿ. ಇದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಉಪ್ಪು ಹಾಕ್ಕೊಂಡು ನೀರು ಭಾಳ ಹಾಕ್ಬೇಕ್ರಿ. ಇದು ನೀರು ದೋಸೆ ಎಲ್ಲ ಸ್ವಲ್ಪ ನೀರಾಗೆ ಇರಬೇಕು, ಅಂದ್ರೆ ಚಲೋ ಆಗ್ತೈತಿ. ನೋಡಿರಿ, ನೀರು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕ್ರಿ. ಒಂದು 2 ತಾಸು, ಅಟ್ಲೀಸ್ಟ್ 1 ತಾಸರ ಇದು ನೆನಿಬೇಕ್ರಿ. ಈಗ ನಾವು ಟೊಮೆಟೊ ಕರಿ ಮಾಡೋಣಂತ ಒಂದು ಪ್ಯಾನ್ ಇಟ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಈ ನೀರು ದೋಸೆಗೆ ಇದನ್ನು ಚಲೋ ಆಗ್ತೈತೆ ರೀ, ಪನ್ನೀರ್ ಪಲ್ಯ ಕುರ್ಮಾ ಅದು ಚಲೋ ಆಗ್ತೈತಿ. ನಮ್ಮ ಮನ್ಯಾಗ ಇದು ಇಷ್ಟ ಮಾಡ್ತಾರೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ರುಬ್ಬಿಟ್ಕೊಂಡೀನಿ, ಅದನ್ನು ಹಾಕಕತ್ತೀನಿ. ನೋಡಿರಿ, ಇದು ಮೆತ್ತಗಾಗೈತಿ. ಈಗ ಒಂದು 4 ಟೊಮೆಟೊ ಹಣ್ಣು ತೊಗೊಂಡೀನಿ, ಒಂದು 3 ಮಂದಿ 4 ಮಂದಿಗೆ ಆಗಷ್ಟು 4 ಟೊಮೆಟೊ ಹಣ್ಣು ತೊಗೊಂಡು ಅದ್ರೊಳಗೆ ಹಾಕಿ ಚೆಂದಾಗಿ ಕೈ ಆಡ್ಕೊಂಡು ಮೆತ್ತಗಾಗ್ಬೇಕು ರೀ. ಮೆತ್ತಗಾದ ತಕ್ಷಣ ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಅದನ್ನು ಸ್ವಲ್ಪ ಮತ್ತೆ ಎಲ್ಲ ಕೂಡ್ಕೊಳ್ಳೋಂಗೆ ಕೈ ಆಡ್ಕೋಬೇಕ್ರಿ. ಈಗ ಅದಕ್ಕೆ ನಾವು ಬೆಲ್ಲ, ಸ್ವಲ್ಪ ಉಪ್ಪು ಹಾಕಿ ಚಲೋ ಹೊತ್ನಾಗ ಕೈ ಆಡ್ಕೋಬೇಕ್ರಿ. ನೋಡಿ, ಇದಕ್ಕೆ ಸ್ವಲ್ಪ ಕುದಿಬೇಕಲ್ಲ, ಒಂದು ಸ್ವಲ್ಪ ನೀರು ಹಾಕಾಕತ್ತೀನಿ. ನೀರು ಹಾಕ್ಕೊಂಡು ಅದು ಸ್ವಲ್ಪ ಮೆತ್ತಗಾದ್ಮೇಲೆ ನೋಡಿರಿ, ಇದು ರೆಡಿ ಆಗೈತಿ. ಈಗ ಪಲ್ಯ ಮೆತ್ತಗಾಗೈತಿ, ಚಲೋ ಆಗೈತಿ, ಭಾಳ ರುಚಿ ಆಗ್ತದೆ ಇದು ನೀರು ದೋಸೆಗೆ. ನೋಡಿರಿ, ಮಸ್ತಾಗೈತಿ. ಈಗ ನಾವು ದೋಸೆ ಹಾಕೋಣಂತ ಪ್ಯಾನ್ ಇಟ್ಟೇನಿ, ಅದು ಕಾಯತೈತಿ. ಈಗ ನೋಡಿರಿ, ಈ ಥರ ಹಾಕ್ಕೋಬೇಕು. ನೀರಾಗಿ ಇರ್ತೈತಿ ಹಿಟ್ಟು, ಈ ಥರ ಅಲ್ಲಲ್ಲಲ್ಲಿ ಹಾಕ್ಕೊಂಡು ದೋಸೆ ರೆಡಿ ಆಗ್ತೈತಿ, ಚಲೋ ಆಗ್ತೈತಿ ಇದು. ಇದಕ್ಕೇನು ಎಣ್ಣೆ ಬೇಡ, ಏನೂ ಬೇಡ, ಭಾಳ ರುಚಿ ಆಗ್ತೈತಿ, ಹೆಲ್ತಿಗೂ ಒಳ್ಳೇದಿದು. ಈ ಥರ ಒಂದು ದೋಸೆ ತಿನ್ನಂಗೆ ಆಗಂಗಿಲ್ಲ ರೀ. ಚಲೋ ಪಲ್ಯ ಆಗಿತ್ತಂದ್ರೆ ಈ ಟೊಮೆಟೊ ಕರಿಗೆ ಒಂದು 3-4 ದೋಸೆ ತಿನ್ನಂಗೆ ಆಗ್ತೈತಿ, ಅಷ್ಟು ರುಚಿ ಆಗ್ತೈತಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾ ಮತ್ತೆ ಸಿಗ್ತೀನಂತ ನಿಮ್ಗೆ ಇನ್ನೊಂದು ವಿಡಿಯೋ ಒಳಗೆ. ಬಾಯ್.